20ನೇ ತಾರೀಕು ಜಮಖಂಡಿ ತಾಲೂಕು ಒಂದು ಗ್ರಾಮದ ಹೆಸರು ಮರ್ತೇನೆ, ಜಕ್ಕನೂರು. ಅಲ್ಲಿ ಒಬ್ಬ ಸ್ವಾಮೀಜಿಯವರು ಬಹಳ ಪ್ರಖ್ಯಾತ ಪಡೆದಂಥ ಅವಧೂತರು. ಅವರು 51 ದಿನ ಏನಂತಾರೆ ಅನುಷ್ಠಾನ ಮಾಡಿದರು, ಉಪವಾಸ. ನೀರಿನಲ್ಲಿ 51 ದಿನ ಇದ್ದಾರೆ ಅವರು. ಲೋಕ ಕಲ್ಯಾಣಕ್ಕೆ ಒಳ್ಳೆಯದಾಗಬೇಕು ಅಂತ. ಅದಕ್ಕೆ ಬಹಳ ಜನ ಸ್ವಾಮೀಜಿಗಳಿಗೂ ಕರೆಸಿದರು, ಅದೇ ರೀತಿ ಅನೇಕ ರಾಜಕಾರಣಿಗಳಿಗೂ ಕರೆಸಿದ್ರು. ಅದರಲ್ಲಿ ಯತ್ನಾಳಿಗೂ ಕರೆಸಿದ್ರು, ನನಗೂ ಕರೆಸಿದ್ರು, ಜಯಮೃತ್ಯುಂಜಯ ಸ್ವಾಮಿಗಳಿಗೂ ಬಂದಿದ್ದರು, ಇನ್ನೂ ತುಂಬ ಜನ ಸ್ವಾಮಿಗಳು ಬಂದಿದ್ದರು. Yatnal ನಾವು ನೀವು ಮುಂಚೆ ಮಾತಾಡ್ತಾರೋ ಅವ್ರು ಮುಂಚೆ ಮಾತಾಡ್ತಾರೋ ನನಗೆ ಬಂದು ಕೇಳಿದ್ರು. ನಾನು ಅವ್ರಿಗೆ ಹೇಳ್ತೀನಿ, ಫಸ್ಟ್ ಮಾತಾಡಪ್ಪ ಅಂತ. ಅವರು ನಾನು ಆ ಸಭೆಗೆ ಹೋಗಿ ಕೂತು ಒಟ್ಟಿಗೆ ಸೇರ್ತೀವಿ ಅಂತ ಕಲ್ಪನೆ ಕೂಡ ನನಗಿರಲಿಲ್ಲ. ನಂಬರ್ 1. ಎತ್ಕೊಂತಾನೆ ಅವ್ರು ಶುರು ಮಾಡಿದ್ರು. ಅದು ಹೆಂಗೆ ಗೊತ್ತಾಯ್ತು ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಮುಗಿತಾ ಇದೆ, ಅವರು ಅದು ಅಲ್ಲಿಂದೇ ಶುರು ಮಾಡಿದ್ರು. ಅವರು ಮುಗಿತಾ ಇದೆ, ಇನ್ನು ಬರುವಂಥ ದಿನಗಳಲ್ಲಿ ಈಶ್ವರಪ್ಪನವರಿಗೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು, ಇದು ಆಸೆ, ಅದಕ್ಕೆ ನಾನು ಪೂರ್ಣ ಪ್ರಯತ್ನ ಮಾಡ್ತೇನೆ, ನಾನು ಅವ್ರ ಜೊತೆ ಪೂರ ಇರುತ್ತೇನೆ ಒಂದು ಪಾಪ ಅವ್ರ ಮನಸ್ಸಿನ ಪ್ರೀತಿ ಮಾತುಗಳು ಆಡಿದ್ರು. ಅದಾದ ನಂತರ ಜಯಮೃತ್ಯುಂಜಯ ಸ್ವಾಮಿಗಳು ನೋಡಿ, ಹಿಂದೆ ಈಶ್ವರಪ್ಪನವರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ಗೆ ಮುಂದೆ ಮುಂಚೂಣಿ ಸ್ಥಾನದಲ್ಲಿದ್ದರು. ಯಾವುದ್ಯಾವುದೋ ಕಾರಣಕ್ಕೆ ಬೇರೆಯವರು ಅದನ್ನು ತಪ್ಪಿಸಿದ್ರು, ನಿಂತೋಯ್ತದು. ಈಗ ಸರಿಯಾದ ಸಮಯ ಇದೆ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣನ ರಕ್ತ ಈಶ್ವರಪ್ಪನವ್ರ ಮೈಯಲ್ಲಿ ಹರಿತಾ ಇದೆ. ಅದೇ ರೀತಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ರಾಣಿ ಚೆನ್ನಮ್ಮನ ರಕ್ತ ಬಸವನಗೌಡ ಪಾಟೀಲ್ Yatnal ಅವ್ರ ಹತ್ರ ಹರಿತಾ ಇದೆ. ಇವರಿಬ್ಬರು ಒಟ್ಟಿಗೆ ಸೇರಿ ಅವತ್ತು ನಮಗೆ ಖಡ್ಗ ಬೇರೆ ಕೊಟ್ಟು ಸನ್ಮಾನ ಮಾಡಿದ್ರು. ಇಬ್ರಿಗೂ ಖಡ್ಗ ಕೊಟ್ಟಿದೆ. ಆ ಎರಡು ಖಡ್ಗ ಇಟ್ಕೊಂಡು ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ಮತ್ತು ಹಿಂದುಳಿದವ್ರಿಗೆ, ದಲಿತರಿಗೆ, ಉಳಿದ ಎಲ್ಲ ಬಡವರಿಗೆ, ಬ್ರಾಹ್ಮಣನೋ ಲಿಂಗಾಯತನೋ ಒಕ್ಕಲಿಗನೋ ಎಲ್ಲ ಬಡವರಿಗೂ ಕೂಡ ನ್ಯಾಯ ಕೊಡೋ ದಿಕ್ಕಿನಲ್ಲಿ ಆ ಖಡ್ಗ ಉಪಯೋಗ ಆಗಲಿ. ಮತ್ತು ಇದೇನು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅವ್ರ ಬಾಯಲ್ಲಿ ದಡ್ಡ ಅಂತ ಬಂದ್ಬಿಡ್ತು, RCB ಬಂದ್ಬಿಡ್ತು. ಏನು ಇವರು ಇಬ್ಬರು ಏನು ಮಾತಾಡ್ಕೊಂಡೇ ಬಂದಿರೋ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ತುಂಬ ಚೆನ್ನಾಗೇ ಮಾತಾಡಿದ್ರು ಬಿಡಿ, ಯಾರು ಪ್ರಶ್ನೆ ಬೇರೆ, ಅವ್ರ ಉದ್ದೇಶ ಚೆನ್ನಾಗಿತ್ತು. ಅದು ಅಷ್ಟು ಅದು ನಡೆದಿದೆ ಅವತ್ತು. ಅದರಿಂದ ಮುಂದೆ ಇನ್ನೇನು ನಡೆದಿಲ್ಲ.